ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಇಷ್ಟವಾದದ್ದಲ್ಲಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈಗ ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಮುಖ್ಯವಾದಂತಹ ಒಂದು ಗ್ರಹಕೂಟದ ಬಗ್ಗೆ ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ 2025 ಮಾರ್ಚ್ 28ರಂದು ಒಂದು ಮಹಾಗ್ರಹಕೂಟ, ಷಟ್ಗ್ರಹಕೂಟ, ಷಷ್ಠಗ್ರಹಕೂಟ ಅನ್ನುವುದು ಈ ಮೀನರಾಶಿಯಲ್ಲಿ ಏರ್ಪಡ್ತಾ ಇದೆ. ಈ ಮೀನರಾಶಿಯಲ್ಲಿ ಆಗುವಂತಹ ಈ ಷಟ್ಗ್ರಹ ಕೂಟದಿಂದ ದ್ವಾದಶ ರಾಶಿಗಳಲ್ಲಿ ಯಾವ ಪರಿಣಾಮ ಬೀಳುತ್ತದೆ? ಮುಖ್ಯವಾಗಿ ಈ ಷಟ್ಗ್ರಹ ಕೂಟ ಅಂದ್ರೆ ಏನು ಅಂದ್ರೆ, ಆರು ಪ್ರಧಾನ ಗ್ರಹಗಳು ಒಂದೇ ರಾಶಿಯಲ್ಲಿ ಸ್ವಲ್ಪ ದಿನಗಳ ಕಾಲ, ಸ್ವಲ್ಪ ಅವಧಿಯ ಕಾಲ ನೆಲ ಸ್ಥಿರವಾಗಿರೋದನ್ನ ನಾವು ಷಟ್ಗ್ರಹ ಕೂಟ ಅಂತ ಹೇಳ್ತಾ ಇದ್ದೀವಿ. ತುಂಬಾ ಜನ ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಇಲ್ದಿರುವಂತಹ ಗಾಸಿಪ್ಗಳನ್ನ ಹೇಳ್ತಾ ಇದ್ದಾರೆ, ರೂಮರ್ಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನೋಡ್ರಪ್ಪ, ಏನೋ ಷಟ್ಗ್ರಹ ಕೂಟ ಬರ್ತಾ ಇದೆಯಂತೆ, ಅನೇಕ ಅವಘಡಗಳು ನಡೀಬಹುದು, ಅಪಘಾತಗಳು ನಡೀಬಹುದು. ಈ 2021ರಲ್ಲಿ ಮೂರು ಗ್ರಹಗಳು ಕಲಿತ್ರೇನೆ ಕೊರೋನಾ ಎಂಬಂತಹ ಹೆಮ್ಮಾರಿ ಬಂದಿತ್ತು. ಮತ್ತೆ ಈಗ ಆರು ಗ್ರಹಗಳು ಒಂದು ಕೂಟವಾಗಿ ಬರ್ತಾ ಇದೆ, ಯಾವ ಅನರ್ಥವೂ ಆಗುತ್ತೆ ಅಂತ ತುಂಬಾ ಜನ ಆಗು ಹೋಗುಗಳು ತುಂಬಾ ಜನ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅದರಿಂದ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ರೀತಿಯಾದಂತಹ ಘಟನೆಗಳು ತುಂಬಾ ಅಪರೂಪ. ಕೆಲವು ಬಾರಿ 100 ವರ್ಷಗಳಿಗೂ ಒಮ್ಮೆ, 1000 ವರ್ಷಗಳಿಗೂ ಒಮ್ಮೆ ಅಂತಹ ಸಂದರ್ಭದಲ್ಲಿ ನಾವು ಇದೀವಿ, ನಾವು ನೋಡ್ತಾ ಇದ್ದೀವಿ ಅಂತ ನಾವು ಹೆಮ್ಮೆ ಪಡ್ಬೇಕು, ಸಂತೋಷ ಪಡ್ಬೇಕು. ಈ ಮುಖ್ಯವಾಗಿ ತುಂಬಾ ರೇರ್, ಅಪರೂಪಕ್ಕೆ ಅಪರೂಪ ಈ ಆರು ಪ್ರಧಾನ ಗ್ರಹಗಳು ಒಂದೇ ರಾಶಿಯಲ್ಲಿ ಸಂಚಾರ ಸ್ಥಿರವಾಗಿರೋದನ್ನೋದು ತುಂಬಾ ಅಪರೂಪಕ್ಕೆ ಅಪರೂಪವಾದಂತಹ ಒಂದು ಇದಾಗಿರುತ್ತೆ. ಆ ಕಾರಣದಿಂದ ತುಂಬಾ ಏನೇನೋ ಆಗು ಹೋಗುಗಳು ಹೇಳ್ತಾ ಇರ್ತಾರೆ. ಷಟ್ಗ್ರಹ ಕೂಟ ನಮಗೂ ಚೆನ್ನಾಗಿಲ್ಲ, ಈ ತರ ಆಗುತ್ತಂತೆ, ಆ ರೋಗಗಳು ಬರ್ತಂತೆ. ದಯವಿಟ್ಟು ಈ ಆಗು ಹೋಗುಗಳಿಗೆ ಅಂತೆ ಕಂತೆಗಳನ್ನ ನಂಬಬೇಡಿ. ಯಾಕಂದ್ರೆ ಮುಂಚಿತವಾಗಿ ಷಟ್ಗ್ರಹ ಕೂಟ ಅನ್ನೋನ್ನ ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಆ ಕಾರಣದಿಂದ ಈ ತರ ಜನ ವಿಪರೀತವಾದಂತಹ ಪರಿಣಾಮಗಳು ಬೀಳಬಹುದು. ರಾಶಿಗಳಿಗೆ ಈ ನಮ್ಮ ದೇಶದಲ್ಲಿ ಯುದ್ಧಗಳು ಮೊದಲಾಗಬಹುದು, ರೋಗಗಳು ಪ್ರಬಲಗೊಳ್ಬಹುದು, ಅಗ್ನಿ ಅವಘಡಗಳು ನಡೀಬಹುದು ಅಂತ ಏನೇನೋ ಹೇಳ್ತಾ ಇರ್ತಾರೆ. ಆದರೆ ಷಡ್ಗ್ರಹ ಕೂಟ ಅನ್ನುವುದು ಕೇವಲ ಆರು ಗ್ರಹಗಳು ಬಂದು ಮೀನರಾಶಿಯಲ್ಲಿ ಸ್ಥಿರವಾಗಿ ನೆಲೆಸಿರೋದು ಸ್ವಲ್ಪ ದಿನಗಳ ಕಾಲ. ಆ ಕಾರಣದಿಂದ ದ್ವಾದಶ ರಾಶಿಗಳ ಮೇಲೆ ಯಾವ ಪ್ರಭಾವವೂ ಬೀರುತ್ತೆ, ದ್ವಾದಶ ರಾಶಿಗಳಿಗೆ ಯಾವ ಯೋಗಗಳು, ಯಾವ ಕರ್ಮ, ಅವರು ಯಾವ ದೋಷಗಳು ಉಂಟಾಗುತ್ತೆ ಅನ್ನುವುದು ಮಾತ್ರ ಖಂಡಿತವಾಗಿಯೂ ನಾವು ಮುಂಚಿತವಾಗಿ ತಿಳ್ಕೊಳ್ಳೇಬೇಕು. ದ್ವಾದಶ ರಾಶಿಗಳಲ್ಲಿ 27 ನಕ್ಷತ್ರಗಳಿದೆ. ಆ 27 ನಕ್ಷತ್ರಗಳಿಗೆ ದ್ವಾದಶ ರಾಶಿಗಳಿಗೆ ಯಾವ ಅನುಕೂಲವಾಗ್ತಾ ಇದೆ, ಯಾವ ಯೋಗಗಳಿದೆ ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ತ್ರಿಗ್ರಹ ಕೂಟ ಅನ್ನೋದು ಅಂದ್ರೆ ಮೂರು ಗ್ರಹ ಕೂಟಗಳು 2021ರಲ್ಲಿ ಆಗಿತ್ತು. ಚತುರ್ಗ್ರಹ ಕೂಟ, 4 ಗ್ರಹಗಳು ಒಂದೇ ರಾಶಿಯಲ್ಲಿ ಅನುವರ್ತನೆ ಆಗುವುದು. ಇನ್ನು ಪಂಚಗ್ರಹ ಕೂಟ, ಇವೆಲ್ಲವೂ ಪ್ರತಿ ವರ್ಷ 6 ತಿಂಗಳು ಆ ತರ ಬರಲ್ಲ. ಯಾವಾಗ ತುಂಬಾ ರೇರೆಸ್ಟ್, ಅಪರೂಪಕ್ಕಾಗಿ ಈ ತರ ತನ್ನ ಕೂಟವನ್ನ ಒಂದೇ ರಾಶಿಯಲ್ಲಿ ವಿಲೀನ ಮಾಡ್ತಾ ಇರುತ್ತೆ, ಅದರಲ್ಲಿ ಇನ್ವಾಲ್ವ್ ಮಾಡ್ತಾ ಇರುತ್ತೆ. ಆ ಕಾರಣದಿಂದ ಇವು ಬಹಳ ಫ್ರೀಕ್ವೆಂಟ್ ಆಗಿ ಬರುತ್ತೆ. ಯಾವಾಗ ಬರ್ತಾ ಇರದೆ ಈ ಷಡ್ಗ್ರಹ ಕೂಟ, 6 ಗ್ರಹಗಳ ಸಮ್ಮೇಳನ ಅಂದ್ರೆ ಮಾರ್ಚ್ 28ರಂದು ಮೀನರಾಶಿಯಂದು ಈ ಪೂರ್ವಭಾದ್ರ 4ನೇ ಪಾದದಲ್ಲಿ ಚಂದ್ರ ಮೊದಲನೇ ಬಾರಿಗೆ ಹೆಜ್ಜೆಡ್ತಾನೆ. ಚಂದ್ರನ ಜೊತೆ ಫಾಲೋ ಮಾಡ್ತಾ ರವಿ, ಬುಧ, ಶುಕ್ರ, ರಾಹು, ಶನಿ ಈ 6 ಗ್ರಹಗಳು, ಇದರಲ್ಲಿ ಓನ್ಲಿ ಚಂದ್ರ ಮಾತ್ರ 2.5 ದಿನ ಇರ್ತಾರೆ. ಇನ್ನು ಉಳಿದಂತಹ 5 ಗ್ರಹಗಳು ಸ್ವಲ್ಪ ದಿನ ಮಟ್ಟಿಗೆ ಮೀನರಾಶಿಯಲ್ಲಿ ಇರುತ್ತೆ. ಇದರ ಮುಖಾಂತರ ಯಾವ ರಾಶಿಯವರಿಗೆ ಅದೃಷ್ಟ, ಯಾವ ರಾಶಿಯವರಿಗೆ ಅಖಂಡ ರಾಜಯೋಗ, ಯಾವ ರಾಶಿಯವರಿಗೆ ಅತ್ಯುನ್ನತವಾದಂತಹ ಅವಕಾಶ, ಯಾವ ರಾಶಿಯವರು ಹುಷಾರಾಗಿರ್ಬೇಕು, ಯಾವ ರಾಶಿಯವರಿಗೆ ಕಂಟಕ, ಯಾವ ರಾಶಿಯವರಿಗೆ ದೋಷ ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ರಾಶಿಗಳ ಬದಲಾವಣೆ ಈ ಪ್ರಕೃತಿ ನಮ್ಮ ಕೈಯಲ್ಲಿ ಇರೋಲ್ಲ. ಯಾಕಂದ್ರೆ ಈ ಗ್ರಹಗಳ ಸ್ಥಿತಿ, ಉಪಸ್ಥಿತಿ, ಪ್ರಕೃತಿ ಯಾವುದೂ ನಮ್ಮ ಕೈಯಲ್ಲಿ ಇರಲ್ಲ. ಅದು ಅನುವರ್ತಿಕವಾಗಿ ಇವು ಅದು ಪ್ರಾಕೃತಿಕ ಪರವಾಗಿ ನಡೀತಾ ಇರುತ್ತೆ. ನಮ್ಮ ಸಹಜ ಸಿದ್ಧವಾಗಿ ಯಾವುದೇ ಒಂದು ಗ್ರಹ ಕೆಟ್ಟದ್ ಮಾಡುತ್ತೆ, ಯಾವುದೋ ಒಂದು ಗ್ರಹ ಒಳ್ಳೇದ್ ಮಾಡುತ್ತೆ ಅನ್ನೋದು ದಯವಿಟ್ಟು ನೀವು ನಂಬಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಪ್ರತಿ ಒಂದು ಗ್ರಹವು ಆಯಾ ಸಂಚಾರವನ್ನು ಬದಲಾಯಿಸುತ್ತಾ ತನ್ನ ಪರಿಣಾಮಗಳನ್ನು ಈ ಜಗತ್ತಿನ ಮೇಲೆ, ಈ ವಿಶ್ವದ ಮೇಲೆ ತೋರಿಸ್ತಾ ಇರುತ್ತೆ. ಅದರ ಮುಖಾಂತರ ಆಗುವಂತಹ ಪರಿಣಾಮಗಳನ್ನ ನಾವು ತಗೋಬೇಕು. ಏನಪ್ಪಾ ನಮ್ ದುರಾದೃಷ್ಟ ಈ ತರ ಇದೆ ಅಂತ ಹೇಳೋದಲ್ಲ. ಯಾಕಂದ್ರೆ ಯಾವ ಗ್ರಹಗಳಾಗಿರ್ಲಿ ತಾವು ಇಲ್ದಿರುವಂತಹ ಸ್ಥಾನವನ್ನು ಬಿಟ್ಟು ಬೇರೆ ಒಂದು ಸ್ಥಾನಕ್ಕೆ ಸಂಚಾರ ಮಾಡುವಂತಹ ಸಂದರ್ಭಗಳಲ್ಲಿ ಕೆಲವು ಪರಿಣಾಮಗಳು ಬೀಳುತ್ತೆ. ಅದು ಒಳ್ಳೆ ಪರಿಣಾಮ ಆಗಿರ್ಬೋದು, ಕೆಟ್ಟ ಪರಿಣಾಮ ಆಗಿರ್ಬೋದು. ಅದನ್ನ ನಾವು ಸ್ವೀಕರಿಸುತ್ತಾ ನಾವು ನಮ್ಮ ಕೆಲಸವನ್ನು ಮಾಡುತ್ತಾ, ನಮ್ಮ ಪ್ರಯತ್ನಗಳನ್ನು ಮಾಡುತ್ತಾ ನಾವು ಮುಂದುವರಿತಾ ಹೋಗ್ತಾ ಇರಬೇಕು. ಈ ದ್ವಾದಶ ರಾಶಿಗಳಲ್ಲಿ ಹಿಂದಿನ ವಿಡಿಯೋದಲ್ಲಿ ತುಲಾ ರಾಶಿಯವರಿಗೆ ಆಗುವಂತಹ ರಾಜಯೋಗದ ಬಗ್ಗೆ ತಿಳಿದಿದ್ದೇವೆ. ಈಗ ಕನ್ಯಾ ರಾಶಿಯವರಿಗೆ ಯಾವ ಅನುಕೂಲಗಳಿದೆ, ಯಾವ ಯೋಗಗಳು ಸಿದ್ಧಿಯಾಗ್ತಾ ಇದೆ ಈ ಷಡ್ಗ್ರಹ ಕೂಟ ಮುಖಾಂತರ, ಷಷ್ಠಗ್ರಹ ಕೂಟ ಮುಖಾಂತರ ಅವರಿಗೆ ಸಿಗಲಿರುವಂತಹ ಯೋಗಗಳು ಏನು ಅನ್ನುವುದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಕನ್ಯಾ ರಾಶಿಯವರಿಗೆ ಸಪ್ತಮ ಭಾವದಲ್ಲಿ, ಏಳನೇ ಭಾವದಲ್ಲಿ, ಏಳನೇ ಮನೆಯಲ್ಲಿ ಈ ಆರು ಗ್ರಹಗಳು ಉಪಸ್ಥಿತಿಯಾಗಲಿದೆ. ಅದರಲ್ಲಿ ಚಂದ್ರನ ಮಾತ್ರ 2.5 ದಿನಗಳ ಕಾಲ ಇರುತ್ತೆ. ಇನ್ನು ಉಳಿದಂತಹ 5 ಗ್ರಹಗಳು ಸ್ವಲ್ಪ ದಿನಗಳ ಕಾಲ ನಿಮ್ಮ ಸಪ್ತಮ ಭಾವದಲ್ಲಿ ಈ ಕನ್ಯಾ ರಾಶಿಯಲ್ಲಿ ಇರುವಂತಹ ಕಾರಣದಿಂದ ಈ ಮಧ್ಯಸ್ಥ ಫಲಿತಗಳು ಸಿಗಬಹುದು. ಅಂದ್ರೆ ಅಷ್ಟು ಒಳ್ಳೆಯ ಫಲಿತಗಳು ಇಲ್ಲ, ಅಷ್ಟು ಕೆಟ್ಟದಾಗಿ ನಡೆಯಲ್ಲ. ನೀವು ಈ ಮಧ್ಯಸ್ಥ ಫಲಗಳು, ಮಿಶ್ರ ಫಲಗಳು ಅನ್ನುವುದು ಈ ಕನ್ಯಾ ರಾಶಿಯವರಿಗೆ ಈ ಸಿಗ್ತಾ ಇದೆ. ಶನಿ ಬದಲಾಗ್ತಾ ಇದ್ದಾರೆ, ರವಿ ಬದಲಾಗಿದ್ದಾರೆ. ಸೊ ಚಂದ್ರ ಬಂದು ಸಪ್ತಮದಲ್ಲಿ ಯೋಗಕಾರಕನಾಗ್ತಾ ಇದ್ದಾನೆ ಕನ್ಯಾ ರಾಶಿಯವರಿಗೆ. ಏಳನೇ ಮನೆಯಲ್ಲಿ ಈ ಚಂದ್ರ ಬಂದು ಯೋಗಕಾರಕನಾಗ್ತಾ ಇದ್ದಾನೆ. ಇನ್ನು ಶುಕ್ರ ಬುಧ ಬಂದು ಸಪ್ತಮದಲ್ಲಿ ಅಷ್ಟೊಂದು ಯೋಗವನ್ನ ಅದೃಷ್ಟವನ್ನು ಕೊಡುವಂತಹ ಗ್ರಹಗಳು ಅಲ್ವೇ ಅಲ್ಲ. ಇನ್ನ ನೋಡ್ಕೊಂಡ್ರೆ, ಒಟ್ಟಾಗಿ ನೋಡ್ಕೊಂಡ್ರೆ ಯಾವುದೇ ತರಹ ಸಮಸ್ಯೆಗಳು ಅಂತೂ ಇರಲ್ಲ. ಷಡ್ಗ್ರಹ ಕೂಟದ ಮುಖಾಂತರ ಇದು ಆಗುತ್ತೆ, ಷಡ್ಗ್ರಹ ಕೂಟ ಮುಖಾಂತರ ನಮಗೆ ಅಪಮಾನಗಳಾಗುತ್ತೆ, ಕೀರ್ತಿಯಾಗುತ್ತೆ ಅಂತ ಏನಾದ್ರೂ ನಿಮ್ಗೆ ಗಾಬರಿ ಇದ್ರೆ ಆ ತರ ಇಲ್ಲ. ಯಾಕಂದ್ರೆ ಈ ಗ್ರಹಗಳು ಎಲ್ಲವೂ ನ್ಯೂಟ್ರಲ್ ಆಗಿದೆ, ಮಧ್ಯಸ್ಥವಾಗಿದೆ. ಆ ಕಾರಣದಿಂದ ನಿಮಗೆ ನಿಮಗೆ ಸಾಧಾರಣ ಫಲಿತಗಳು ಇರುತ್ತೆ, ಮಾಧ್ಯಮಿಕ ಫಲಿತಗಳು ಇರುತ್ತೆ. ಅದರಲ್ಲಿಯೂ ಸ್ವಲ್ಪ ಯಾವುದೇ ತರಹ ನಿಮಗೆ ತೊಂದರೆಯನ್ನು ಕೊಡಲ್ಲ, ಹಣಕಾಸಿನ ತೊಂದರೆ ಕೊಡಲ್ಲ, ವೃತ್ತಿ ಉದ್ಯೋಗ ಪರವಾದಂತಹ ತೊಂದರೆಯನ್ನು ಕೊಡಲ್ಲ. ಯಾರಿಗೆ ಅಪ್ಪ ತೊಂದರೆ ಇದು ಅಂದ್ರೆ ಈ ಕನ್ಯಾ ರಾಶಿ ಜಾತಕರು ವಿದೇಶದಲ್ಲಿ ಇರ್ತಾರೆ. ಈಗ ನೋಡಿ, ಈ ಹೊಸ ಸರ್ಕಾರ ಆಳ್ತಕ್ಕೆ ಬಂದ್ಮೇಲೆ US ಅಲ್ಲಿ ತುಂಬಾ ಬದಲಾವಣೆಗಳು ನಡೀತಾ ಇದೆ. ಅಲ್ಲಿ ಇರುವಂತಹ ತುಂಬಾ ರೂಲ್ಸ್ ಅನ್ನ ಸ್ವಲ್ಪ ಚೇಂಜ್ ಮಾಡ್ಬಿಟ್ಟು ಅಲ್ಲಿ ನೆಲೆಸಿರುವಂತಹ ಈ ಬೇರೆ ದೇಶವರನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಇಂಡಿಯಾಗೆ ತುಂಬಾ ಜನ ವಾಪಸ್ ಬರ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಇರುವಂತಹ ಅವರಿಗೆ ಆದ್ಯತೆ ಕೊಡಬೇಕು. ಆ ತರ ಈ ಕನ್ಯಾ ರಾಶಿಯವರಿಗೆ ಮುಖ್ಯವಾಗಿ ಈ ವಿದೇಶದಲ್ಲಿ ಯಾರು ಉದ್ಯೋಗ ಮಾಡ್ತಾ ಇದ್ದಾರೋ, ಉದ್ಯೋಗಗಳೆಲ್ಲ ಮಾಡ್ತಾ ಇದ್ದಾರೋ, ವೃತ್ತಿ ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೋ ಅವರಿಗೆ ಸ್ವಲ್ಪ ಸಂಕಷ್ಟಗಳು ಆಗ್ಬೋದು ಕನ್ಯಾ ರಾಶಿಯವರಿಗೆ. ಯಾವ ತರ ಸಂಕಷ್ಟಗಳು ಅಂತ ಹೇಳಿದ್ರೆ, ನಾನು ಇದಕ್ ಮುಂಚೆ ಹೇಳ್ದಂಗೆ ತುಂಬಾ ಹುಷಾರಾಗಿರ್ಬೇಕು. ಏನಾದ್ರೂ ವೀಸಾ ರಿಲೇಟೆಡ್, PR related ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೂನು, ಇದ್ರಲ್ಲಿ ಏನಾದ್ರೂ ತೊಂದರೆಗಳಿದ್ರು, ರೆನ್ಯುವಲ್ಸ್ ಇದ್ರೂನು ನೀವು ಆದಷ್ಟು ಬೇಗ ನೀವು ಕೇರ್ಫುಲ್ ಆಗಿ ನಿಮ್ಮನ್ನು ಕಂಪ್ಲೀಟ್ ಮಾಡ್ಬೇಕಾಗಿರುತ್ತೆ. ಇಲ್ಲ ಅಂದ್ರೆ ಅವರು ವಾಪಸ್ ಕಳಿಸುವಂತಹ, ಸ್ವದೇಶಕ್ಕೆ ವಾಪಸ್ ಬರುವಂತಹ ಸಾಧ್ಯತೆ ಇದೆ, ಸ್ವಸ್ಥಾನಕ್ಕೆ ವಾಪಸ್ ಬರುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ನೀವು ಎಷ್ಟೋ ಕನಸುಗಳು ಕಟ್ಕೊಂಡಿರ್ತೀರಾ, ವಿದೇಶಗಳಲ್ಲಿ ತುಂಬಾ ಆಸ್ತಿಗಳನ್ನು ಮಾಡ್ಕೊಂಡಿರ್ತೀರಾ, ಪ್ರಾಪರ್ಟಿ ಸ್ಥಿರ ಚರಾಸ್ತಿಗಳನ್ನು ಮಾಡ್ಕೊಂಡಿರ್ತೀರಾ, ಏನೋ ಕನಸುಗಳು ಕಟ್ಕೊಂಡಿರ್ತೀರಾ, ಭವಿಷ್ಯತ್ತಿಗೆ ಬೇಕಾಗಿರುವಂತಹ ಒಂದು ಪ್ರಣಾಳಿಕೆಯನ್ನ ರೂಪಿಸ್ಕೊಂಡಿರ್ತೀರಾ. ಈ ಅನಾವಶ್ಯಕವಾಗಿ ನೀವು ಅಲ್ಲಿರುವಂತಹ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಕಾರಣ ಮುಖಾಂತರ ನೀವು ಮತ್ತೆ ವಾಪಸ್ ಬರೋದನ್ನೋದು ಎಷ್ಟು ಸಂಕಷ್ಟವನ್ನು ತರುತ್ತೋ ಅರ್ಥ ಆಗುತ್ತೆ. ಆದರೆ ಕನ್ಯಾ ರಾಶಿಯವರಿಗೆ ಈ ಷಷ್ಠಗ್ರಹ ಕೂಟದ ಮುಖಾಂತರ ವಿದೇಶದಲ್ಲಿರುವವರಿಗೆ ಸ್ವಲ್ಪ ತೊಂದರೆಗಳು ಕಾಣಿಸುವಂತಹ ಸಾಧ್ಯತೆ ಇದೆ. ಆ ಕಾರಣದಿಂದ ನೀವು ಈ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗಿರುತ್ತೆ. ಈ ಮುಖಾಂತರ ಏನಾಗುತ್ತೆ, ಸ್ಥಾನ ಚಲನವಾಗುತ್ತೆ. ನೀವು ಇರುವಂತಹ ಸ್ಥಾನವನ್ನ ಬಿಟ್ಟು ಬೇರೆ ಸ್ಥಾನಕ್ಕಂದ್ರೆ ಸ್ವದೇಶಕ್ಕೆ ಬರಲೇಬೇಕಾಗಿರುತ್ತೆ. ಆ ಕಾರಣದಿಂದ ಇದರ ಬಗ್ಗೆ ಸ್ವಲ್ಪ ನೀವು ಹುಷಾರು ತಗೊಳ್ಳಿ, ಇದ್ರ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳುವಂತಹ ಅವಶ್ಯಕತೆ ಕನ್ಯಾ ರಾಶಿಯವರಿಗೆ ಈ ಷಟ್ಗ್ರಹ ಕೂಟದ ಮುಖಾಂತರ ಮಾಡ್ಕೊಡ್ತಾ ಇದೆ. ಇನ್ನ ಉಳಿದಂತಹ ವರ್ಗದವರಿಗೆ ಉದ್ಯೋಗದಲ್ಲಿ ಮತ್ತು ವ್ಯಾಪಾರದಲ್ಲಿ ತೊಡಗಿರುವಂತಹ ಅವರಿಗೆ, ಸ್ವಕ್ಷೇತ್ರದಲ್ಲಿ ಮಾಡುವಂತಹ ಅವರಿಗೆ ಅತ್ಯುತ್ತಮ ಫಲಿತಗಳಿದೆ. ಶನಿ ಕಾಟ, ಯಾವುದೇ ತರಹ ಶನಿ ಪ್ರಾಬ್ಲಮ್ ಇರಲ್ಲ ಕನ್ಯಾ ರಾಶಿಯವರಿಗೆ, ಉತ್ತಮವಾಗಿರುತ್ತೆ ಈ ವರ್ಷ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.